Hello guys, R C B ಆಟಗಾರ tim David B B ಎಲ್ನಲ್ಲಿ ಅಬ್ಬರ. ಅಂದರೆ ಹರಿಕೇನ್ಸ್ ತಂಡದ ಪರ, ಅಂದರೆ ಹೋಬಾರ್ಟ್ ಹರಿಕೇನ್ ತಂಡದ ಪರ ಬಿ ಬಿ ಎಲ್ಲಲ್ಲಿ ಟಿಮ್ ಡೇವಿಡ್ ಮ್ಯಾಚ್ ಫಿನಿಷರ್ ಗುರುತಿಸಿಕೊಂಡ್ರು. ಅಂದರೆ ಇವರು ಕೇವಲ ಮೂವತ್ತ ಎಂಟು ಬಾಲ್ಗೆ ಅಜೇಯ ಅರವತ್ತೆಂಟು ರನ್ ಬಾರಿಸಿ ಹೋಬರ್ಟ್ ತಂಡವನ್ನು ಗೆಲ್ಲುವಂತೆ ಮಾಡಿದರು. ಬಟ್ ಇವರ ಬ್ಯಾಟಿಂಗ್ನಲ್ಲಿ ಆರು ಸಿಕ್ಸ್, ನಾಲ್ಕು ಭರ್ಜರಿ ಫೋರ್ ಕೂಡ ಇತ್ತು. ಹೀಗಾಗಿ Rcb ತಂಡಕ್ಕೆ ಇವರು ಈ ಬಾರಿ ಆಕ್ಷನಲ್ಲಿ ಕೂಡ ಬಂದಿದ್ದಾರೆ. ಬಟ್ Rcb ತಂಡಕ್ಕೆ ಅಭಿಮಾನಿಗಳಿಗೆ ಹೊಸ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ tim David ಅಬ್ಬರಿಸಿದ್ದು ನಮಗೂ ಕೂಡ ಖುಷಿಯಾಯಿತು. ಹೀಗಾಗಿ Rcb ತಂಡದಲ್ಲಿ ಕೂಡ ಇವರು ಇದೇ ಥರ ಆಡಬೇಕು. ಬಟ್ ಹೋಬರ್ಟ್ ತಂಡದ ಪರ ಮ್ಯಾಚ್ ಫಿನಿಷರ್ ಆಗಿ ಗುರುತಿಸಿಕೊಂಡ್ರು. ಹೀಗಾಗಿ Rcb ತಂಡಕ್ಕೆ ಒಬ್ಬ ಮ್ಯಾಚ್ ಫಿನಿಷರ್ ಕೂಡ ಅವಶ್ಯಕತೆ ಇತ್ತು. ಇನ್ನು ಅವರ ಒಂದು ಜಾಗದಲ್ಲಿ ಇದೀಗ ಟಿಮ್ ಡೇವಿಡ್ ಬಂದಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಈ ಹಿಂದೆ ಡಿ ಕೆ ಆ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಬಟ್ ಅದೇ ಥರ ಟಿಮ್ ಡೇವಿಡ್ ಕೂಡ ನಮ್ಮ Rcb ತಂಡಕ್ಕೆ ಒಬ್ಬ ಗ್ರೇಟ್ ಫಿನಿಷರ್ ಆಗಿ ಗುರುತಿಸ್ಕೊಳ್ಳೋದ್ರಲ್ಲಿ ಅನುಮಾನವಿಲ್ಲ. ಇದು ಏನಪ್ಪ ಅಂದರೆ ಟಿಮ್ ಡೇವಿಡ್ ಅಬ್ಬರ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಹಾಗೆ ನೀವು ಟಿಮ್ ಡೇವಿಡ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.